ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Maya jagathu ಕಥಾಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರುಂಧತಿ ಕಲ್ಯಾಣ ಭಾಗ ಹನ್ನೆರಡು. ಅಜಯ್ ತಂದೆ, ತಪ್ಪಾಯಿತು ತಾಯಿ, ನಿಮ್ಮ ಮಗನ ಉಳಿಸ್ಕೊಳ್ಳಲು ಸಾಧ್ಯ ಆಗಲಿಲ್ಲ ಅಂತ ಹೇಳ್ತಾರೆ ಅಜಯ್ ತಂದೆಯವರು. ಅದಕ್ಕೆ ಲಕ್ಷ್ಮಿ ಅವರು, ಎರಡು ಮಕ್ಕಳಿಗೂ ಆರನೇ ಹೆಂಡತಿ ಅಂತ ಜೋಯಿಸರು ಹೇಳಿದರು. ಆದರೆ ಮಗನ ಹುಡುಕಿ ಆಮೇಲೆ ಅರ್ಜುನ್ ಮದುವೆ ಬಗ್ಗೆ ಹೇಳ್ತೀನಿ ಅಂತ ಹೇಳಿದರು. ಆದರೆ ಹೇಗೆ ಹುಡ್ಕೋದು ಅನ್ನೋದೇ ಚಿಂತೆ ಆಗಿತ್ತು. ನಿನ್ನೆ ಪಾಪು ಶಿವನ ಅಂದರೆ ನಿಮ್ಮ ಸಂಚಿತ್ ಫೋಟೋನ ಕಳಿಸಿದಾಗ ಗ್ಯಾರಂಟಿ ಇವನೇ ನಮ್ಮ ಮಗ ಅಂತ ಗೊತ್ತಾಯಿತು. ಆದರೆ ಇಲ್ಲ ಅನ್ನೋದೇ ಬೇಸರ. ಆದರೂ ಸೊಸೆ ಇದ್ದಾಳಲ್ಲ, ಜೋಯಿಸರು ಇವತ್ತೇ ಅದೇ ತಾಳಿ ಕಟ್ಟಿ ಮದುವೆ ಮಾಡಬೇಕು ಅಂತ ಹೇಳಿದ್ದಕ್ಕೆ ಇವತ್ತೇ ಅಷ್ಟು ಅರ್ಜೆಂಟಲ್ಲಿ ಮದುವೆ ಮಾಡಬೇಕಾಯ್ತು. ತಪ್ಪಾಯಿತು, ಯಾರನ್ನು ಕೇಳಲೇ ಇಲ್ಲ. ಶಾಂತಪ್ಪ ಅವರು ಮಾತನಾಡಿ, ಅದಕ್ಕೆ ನಮ್ಮ ಮಗಳ ಮದುವೆ ಆಗಿದ್ದು ಖುಷಿ, ಆದರೆ ಈಗ ಅವಳನ್ನು ಹಿಡಿಯೋದೇ ಚಿಂತೆಯಾಗಿದೆ. ಕೋಪದಲ್ಲಿ ಅರ್ಜುನ್ ಕೆನ್ನೆಗೆ ಹೊಡೆದು ಬಿಟ್ಟಳು. ನನ್ನ ಮಗಳ ಪರವಾಗಿ ನಾನು ತಪ್ಪಾಯಿತು ಅಂತ ಕೇಳ್ತಾ ಇದ್ದೀನಿ ಕಣಪ್ಪ ಅರ್ಜುನ್ ಅಂತ ಹೇಳಿದರು. ಅವಳು ಸಚಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ಲು. ಅದು ಅಲ್ಲದೆ ತನ್ನಿಂದ ಸಚಿನ್ ಸತ್ತಿದ್ದು ಅನ್ನೋದು ತಲೆಯಲ್ಲಿ ಫೀಡ್ ಆಗಿಬಿಟ್ಟಿದೆ ಕಣಪ್ಪ. ಅಂಕಲ್ ಇನ್ನೂ ಕೆನ್ನೆ ಉರಿತಾ ಇದೆ ಎಂದು ಕೆನ್ನೆ ಮುಟ್ಟಿಕೊಂಡು ಹೇಳಿದಾಗ ಲಕ್ಷ್ಮಿ ಅವರು, ನಾನಂತೂ ಒಮ್ಮೆನೂ ಹೊಡೆದಿಲ್ಲ, ಅಟ್ಲೀಸ್ಟ್ ನನ್ನ ಸೊಸೆನಾದರೂ ಹೊಡೆದ್ಲಲ್ಲ, ಅದೇ ಖುಷಿ ಕಣೋ. ಆದರೂ ಎಷ್ಟು ಚೆನ್ನಾಗಿದ್ದಾಳೆ ನನ್ನ ಸೊಸೆ. ಇನ್ನು ಅವಳನ್ನು ಕರ್ಕೊಂಡು ಬರೋದರ ಬಗ್ಗೆ ವಿಚಾರ ಮಾಡೋಣ, ಹೋದ ಮಗನ ಬಗ್ಗೆ ತಲೆ ಕೆಡಿಸಿಕೊಳ್ಳೋದು ಬೇಡ. ಆ ಮಗ ಇಲ್ಲ ಅಂದರೂ ಇಲ್ಲಿ ಇನ್ನೊಬ್ಬ ಇದಾನಲ್ಲ ನಮ್ಮ ಅಜಯ್, ಇವನೇ ಆ ಮಗ ಆಗ್ತಾನೆ ಅಲ್ವೇಂದಿ ಎಂದು ಗಂಡನಿಗೆ ಕೇಳಿದಾಗ ವೆಂಕಟೇಶ್ ಅವರು ಅಜಯ್ನನ್ನು ಹತ್ತಿರ ಕರೆದು ಅವನ ತಲೆ ಸವರಿ, ನೀನೇ ನಮ್ಮ ಇನ್ನೊಬ್ಬ ಮಗ ಎಂದು ಆನಂದದ ಕಣ್ಣೀರು ಸುರಿಸುವರು. ಅಜಯ್, ಖಂಡಿತ ಅಂಕಲ್, ನಾನೇ ಅಣ್ಣನ ಜಾಗ ತುಂಬ್ತೇನೆ. ನೀವು ಅತ್ತಿಗೆನ ಸೊಸೆ ಅಂತ ಒಪ್ಪಿದ್ದು ತುಂಬ ಸಂತೋಷ, ಅದೇ ಎಲ್ಲಕ್ಕಿಂತ ಖುಷಿ ನನಗೆ. ನಂತರ ಅಜಯ್ ಶಾಂತಪ್ಪ ಅವರ ಮುಖ ನೋಡಿ, ಮಾವ ಅತ್ತೆಗೆ ಕಾಲ್ ಮಾಡಿ ಅತ್ತಿಗೆ ಹೇಗಿದ್ದಾರೆ ಅಂತ ತಿಳ್ಕೊಂಡರೆ ಅವಳನ್ನು ಹೇಗೆ ಎದುರಿಸೋದು? ಆಗ ಅರ್ಜುನ್, ನಾನಂತೂ ಅವರ ಕಣ್ಣಿಗೆ ಕಾಣಿಸಲ್ಲ. ಪಾಪು ಯಾಕೆ ಹೆದರೋದು, ಅವಳೇನು ಹುಲಿನಾ? ಈಗ ನಿನ್ನ ಹೆಂಡತಿ, ನೀನೇ ಅವಳಿಗೆ ಆಸರೆಯಾಗಿ ನಿಲ್ಲಬೇಕು. ಅಲ್ಲಮ್ಮ, ಎಷ್ಟು ಕೋಪ ಬಂದಿರುತ್ತೆ ಗೊತ್ತಾ? ಅಜಯ್ ಮಾತನಾಡಿ, ನಿನ್ನೆ ಎಷ್ಟು ಗೋಳು ಹೊಡ್ಕೊಂಡಿದೀಯಾ, ಇನ್ನು ಮುಂದೆ ಇದೆ.
ಬಾ, ನಿಂಗೆ ನಾ ಹೇಳಿದ್ದಿಲ್ಲ ಅವರು ತುಂಬ ಹಠವಾದಿ ಅಂತ. ಆಗ ಅಜಯ್ ತಂದೆ ಮಾತನಾಡಿ, ಲಕ್ಷ್ಮಿ ಅವರೇ, ನೀವು ಸ್ವಲ್ಪ ಅವಳ ಜೊತೆ ಸ್ಟ್ರಿಕ್ಟಾಗಿ ಇರಿ, ಅಂದರೆ ಏನಾದರೂ ವರ್ಕ್ ಔಟ್ ಆಗಬಹುದು, ಏನಂತೀರಾ? ಆಗ ವೆಂಕಟೇಶ್ ಸಹ ಹೌದು ಲಕ್ಷ್ಮಿ, ನಿಂಗೆ ಹೆದರಬಹುದು, ನೀನೊಬ್ಬಳು ಕೆಟ್ಟವಳು ಅಂತ ಕಾಣಿಸ್ಕೋಬೇಕು. ಅಲ್ಲ ರೀ, ಸೊಸೆ ಕಣ್ಣಲ್ಲಿ ನಾನು ವಿಲ್ಲನ್ ಆಗೋಕ? ಗೀತಾ ಮಾತನಾಡಿ, ಹೌದು ಅಮ್ಮ, ಇದೇ ಕರೆಕ್ಟ್ ಐಡಿಯಾ. ಅಮ್ಮ ನೀನು ಸ್ವಲ್ಪ ಸ್ಟ್ರಿಕ್ಟ್ ಆಗೇ ಇರು, ಅಂದರೆ ಅತ್ತಿಗೆ ದಾರಿಗೆ ಬರಬಹುದು. ಆಗ ಸೀತಾ ಸಹ ಹೌದು ಅಮ್ಮ, ಇದು ಒಂದೇ ದಾರಿ ಎಂದು ಹೇಳಿದಾಗ ಲಕ್ಷ್ಮಿ ಅವರು ಸರಿ ಎಂದು ಹೇಳುವರು. ನಂತರ ಶಾಂತಪ್ಪ ಅವರು ಸುಶೀಲಾರಿಗೆ ಕಾಲ್ ಮಾಡಿದಾಗ ಪ್ರಜ್ಞೆ ಬಂದಿದೆ, ಆದರೆ ಅಳ್ತಾ ಕೂತಿದ್ದಾಳೆ. ನಾನು ಎಷ್ಟು ಹೇಳಿದರೂ ಸಮಾಧಾನ ಆಗ್ತಾ ಇಲ್ಲ ರೀ, ನೀವು ಸ್ವಲ್ಪ ಬನ್ನಿ. ಹಾಂ ಬಂದೆ ತಡಿ ಎಂದು ಹೇಳಿ ಫೋನ್ ಕಟ್ ಮಾಡಿ ಅಲ್ಲಿಂದ ಹಾಸ್ಪಿಟಲ್ಗೆ ತೆರಳುವರು ಶಾಂತಪ್ಪ ಅವರು. ನಂತರ ಅಜಯ್ ಫಸ್ಟ್ ನೈಟ್ಗೆ ಸೀತಾ, ಗೀತಾ ಹಾಗೂ ಅರ್ಜುನ್ ರೂಮ್ ಸಿದ್ಧತೆ ಮಾಡುವಾಗ ಗೀತಾ ಮಾತನಾಡಿ, ಅಣ್ಣ ನಿಂದು ಮದುವೆ ಆಗಿದೆಯಲ್ಲ, ಮತ್ತೆ ನಿನ್ನ ಫಸ್ಟ್ ನೈಟ್ ಯಾವಾಗಲೋ? ಅಮ್ಮ ತಾಯಿ ಬೇಡ ಕಣೆ, ಅವಳ ಮುಂದೆ ನಿಲ್ಲೋದಕ್ಕೂ ಭಯ ಆಗ್ತಾ ಇದೆ, ಪ್ಲೀಸ್ ಕಣೆ, ಎಲ್ಲಿ ಫಸ್ಟ್ ನೈಟು? ಆಗ ಅಜಯ್ ಅಲ್ಲಿಗೆ ನಗುತ್ತಾ ಬಂದು ಸೀತಾ ಗೀತಾ ನಗುವಾಗ ಅರ್ಜುನ್ ಕೋಪ ಬಂದು, ಎಲ್ಲರೂ ಕಿಸಿತಾ ಇದ್ದೀರಾ, ನನ್ನ ಸಂಕಟ ನನಗೆ, ಒಬ್ಬರಾದರೂ ನನ್ನ ಪರವಾಗಿ ಆದ್ರ ನೋಡು. ಆಗ ಗೀತಾ, ಹೋಗೋ ಹೋಗೋ, ಈಗ ಹೊಸ ಅಣ್ಣ ಸಿಕ್ಕಿದ್ದಾನೆ, ನೀ ಎದಕ್ಕೆ ಬೇಕೋ ಲೇ ನಿನ್ನ, ಯಾಕೆ ಒಂದೇ ದಿನಕ್ಕೆ ಕೊಬ್ಬು ಹೆಚ್ಚಾಗಿದೆ ಕಣೆ ನಿಂಗೆ ಅಂತಾನೆ ಅರ್ಜುನ್. ಅದಕ್ಕೆ ಅಜಯ್, ಯಾಕಣ್ಣ ಕೋಪ ಮಾಡ್ಕೋತೀಯಾ, ಅಲ್ಲಿ ಅತ್ತೆ ಮಾವನೇ ನಿಂಗೆ ಹೆಲ್ಪ್ ಮಾಡ್ತಾರೆ, ನಿಂಗೆ ಯಾಕೆ ಚಿಂತೆ? ಆದರೂ ಅಣ್ಣ ಹೇಗೋ ಎದುರಿಸ್ತೀಯಾ, ನೆನೆಸ್ಕೊಂಡ್ರೆ ಒಂಥರ ಮಜಾ ಬರುತ್ತೆ ಅಂತಾನೆ ಅಜಯ್. ಅರ್ಜುನ್, ಜ್ಯೋತಿ ಎಲ್ಲಿದ್ದಾಳೆ, ನಿಂಗೆ ಫಿಟ್ಟಿಂಗ್ ಇಡ್ತೀನಿ ತಡಿ ಒಂಚೂರು ಎನ್ನುತ್ತಾ ಹೋಗುವಾಗ ಅಜಯ್ ಅರ್ಜುನ್ ಕೈ ಹಿಡಿದು, ಏ ಬೇಡ ಬೇಡ, ಮೊದಲೇ ಬಾವ ಬಾವ ಅಂತ ತುಂಬ ಪ್ರೀತಿ ನಿಮ್ಮ ಮೇಲೆ, ಆಮೇಲೆ ನಿನ್ನ ಮಾತು ಕೇಳಿ ಫಸ್ಟ್ ನೈಟ್ಗೆ ಕಲ್ಲು ಹಾಕಬೇಡ, ಆದರೂ ಯಾಕೋ ಹೆದರ್ತೀಯ, ನಿಮ್ಮ ಅಮ್ಮನೇ ಹೆಲ್ಪ್ ಮಾಡ್ತಾಳೆ, ನಾಳೆ ಕರ್ಕೊಂಡು ಬರಬೇಕು ಅಂತಿದ್ರು, ನಾಳೆನೇ ನಿಂದು ಫಸ್ಟ್ ನೈಟ್, ಮಜಾ ಮಾಡು. ಎಲ್ಲಿ ಮಜಾ ಕಣೋ, ಆವಾಗಂತೂ ರೂಮಲ್ಲಿ ಒಬ್ಬನೇ ಎನ್ನುತ್ತಾ ವಿಚಾರ ಮಾಡುತ್ತಾ, ಏ ಬೇಡ ಕಣೋ, ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಭಯ ಆಗ್ತಾಯಿದೆ, ಅಮ್ಮನಿಗೆ ಹೇಳ್ತೀನಿ ಕರ್ಕೊಂಡು ಬರೋದು ಬೇಡ ಅಂತ. ಅದಕ್ಕೆ ಅರ್ಜುನ್, ಏ ತಾಳಿ ಕಟ್ಟಿದ ಮೇಲೆ ಹೆಂಡ್ತಿನ ತವರು ಮನೇಲಿ ಬಿಡ್ತಾರೇನೋ, ಕರ್ಕೊಂಡು ಬರೋದೆ, ನೀ ಹೇಳಿದ್ರು ಹೇಳದೇ ಇದ್ದರೂ.
ಅಲ್ಲೇ ತಲೆ ಮೇಲೆ ಕೈ ಹೊತ್ತು ಕುಳಿತಾಗ ಸೀತಾ ಮತ್ತು ಗೀತಾ ಅಜಯ್ ಜೋರಾಗಿ ನಗುವಾಗ ಅಲ್ಲಿಗೆ ಲಕ್ಷ್ಮಿ ಅವರು ಜ್ಯೋತಿಯನ್ನು ಕರ್ಕೊಂಡು ಬಂದರು. ಅರ್ಜುನ್ನ ನೋಡಿ ಯಾಕೋ ಪಾಪು ಹೀಗೆ ಕೂತಿದೀಯಾ, ಏ ಎಲ್ಲ ಬನ್ರೋ ಹೊರಗಡೆ ಎನ್ನುವಾಗ ಗೀತಾ ಅಮ್ಮ ನಾಳೆ ಆರು ಅತ್ತಿಗೆ ಕರ್ಕೊಂಡು ಬರೋದು ಬೇಡ ಅಂತಿದ್ದಾನೆ. ಆಗ ಜ್ಯೋತಿನೂ ನಗುವಾಗ ಅರ್ಜುನ್ ಅವಳನ್ನು ನೋಡಿದ. ಅದಕ್ಕೆ ಜ್ಯೋತಿ ಯಾಕೆ ಬಾವ ಭಯ ಪಡ್ತೀರಾ, ಅವರೇನು ಅಂತ ಪರಿ ಕೆಟ್ಟದಾಗಿದ್ದಾರಾ ಅಂತಾಳೆ. ನೋಡೋ ಪ್ರಶ್ನೆ ಬಂದಿಲ್ಲ, ಅವಳನ್ನು ಹೇಗೆ ಎದುರಿಸೋದು ಅದೇ ಬಂದಿರೋದು ಅಂತಾನೆ ಅರ್ಜುನ್. ಲಕ್ಷ್ಮಿ ಅದನ್ನು ನಾಳೆ ನೋಡುವಂತೆ, ಈಗ ಬನ್ನಿ ಎಲ್ಲರೂ ಹೊರಗಡೆ ಎಂದು ಅಲ್ಲಿಂದ ಹೊರಗಡೆ ಬರುವಾಗ ಸೀತಾ ಗೀತಾ ಅಜಯ್ ಅಣ್ಣ ಬಾ ಇಲ್ಲೇ ಎಂದು ಹೊರಗಡೆ ಕರೆಯುವರು. ಅಜಯ್ ಲಕ್ಷ್ಮಿಗೆ ನೀವು ಹೋಗಿ ಎಂದು ಕಳುಹಿಸಿ ಜ್ಯೋತಿನ ರೂಮ್ ಒಳಗಡೆ ಕೂರಿಸಿ ರೂಮ್ ಬಾಗಿಲು ಹಾಕಿ ಬಾಗಿಲಿಗೆ ನಿಂತು ಪೇಮೆಂಟ್ ಕೊಡು. ಯಾವ ಪೇಮೆಂಟೋ ಅಂತಾನೆ ಅರ್ಜುನ್. ಏನಿದು? ಅಯ್ಯೋ ಗೊತ್ತೇ ಇಲ್ವಾ, ಹಾಗಾದರೆ ಹೋಗಿ ನಿಮ್ಮ ಅಮ್ಮನ್ನ ಅಪ್ಪನ್ನ ಎಲ್ಲರನ್ನೂ ಕೇಳ್ಕೊಂಡು ಬಾ ಅಂದರೆ ತಿಳಿಯುತ್ತೆ, ಇಲ್ಲ ಅಂದರೆ ನಿನಗೆ ತೊಂದರೆ, ಲೇಟ್ ಆಗುತ್ತೆ ಬೇಗ. ನೀವು ಏನು ಹೇಳ್ತಾ ಇದ್ದೀರಾ? ಆಗ ಅಲ್ಲಿಗೆ ಲಕ್ಷ್ಮಿ ಬಂದು ಅವರಿಗೆ ದುಡ್ಡು ಕೊಡು, ಇಲ್ಲ ಅಂದರೆ ನಿನಗೆ ಫಸ್ಟ್ ನೈಟ್ ರೂಮ್ ಒಳಗಡೆ ಬಿಡಲ್ಲ. ಹಾಂ ಇದೆಂಥದ್ದು ಅಂತಾನೆ. ಅದು ಪದ್ಧತಿ ಕಣೋ, ಬೇಗ ದುಡ್ಡು ಕೊಡು. ಅಯ್ಯೋ ಆಂಟಿ ದುಡ್ಡು ರೂಮಲ್ಲೇ ಇದೆ, ಇವರ ಬಾಗಿಲು ಹಾಕಿದ್ದಾರೆ. ಸೀತಾ ಅಯ್ಯೋ ಅಣ್ಣಪ್ಪ ಇಂಥ ಫಿಟ್ಟಿಂಗ್ ಇದೆಲ್ಲ ಬೇಡ, ಯಾರಾದರೂ ಹತ್ತಿರ ಸಾಲ ಇಸ್ಕೊಡು ಬಾ, ಹೋಗು ನಿನಗೆ ಲೇಟಾಗುತ್ತೆ. ಅಯ್ಯೋ ಇದು ಒಳ್ಳೆ ಗೋಳು, ಯಾವನ್ ಮಾಡಿದಾನೆ ಈ ಪದ್ಧತಿನ, ಬಾ ನೀನು ಎಂದು ಹೆಗಲ ಮೇಲೆ ಕೈ ಹಾಕಿ ಕರೆದುಕೊಂಡು ಹೋಗುವಾಗ ಕೋಪದಿಂದ ಏ ಬಿಡು ನೀನು, ಬೇಗ ದುಡ್ಡು ಕೊಡು ಬೇಗ. ಇಲ್ಲ ಸರಿ ಬಿಡು ಪಪ್ಪ, ನೀವೇನಾದರೂ ದುಡ್ಡು ಕೊಡಿಪ. ಆಗ ಎಲ್ಲರೂ ನಗುವಾಗ ಈಗ ಯಾರು ನಗಬೇಡಿ ಪ್ಲೀಸ್, ಅಮ್ಮ ನೀನಾದರೂ ದುಡ್ಡು ಕೊಡು. ಆಗ ಅರ್ಜುನ್ ಅವನ ಒದ್ದಾಟ ನೋಡಲಾರದೆ ತಗೋ ಎಂದು ಎರಡು ಸಾವಿರ ರೂಪಾಯಿಗಳನ್ನು ಕೊಟ್ಟಾಗ ಸೀತಾ ಇಷ್ಟೇನಾ, ಊಹು ಬಿಡಲ್ಲ. ಮತ್ತೆ ಅಜಯ್ ತಾಯಿ ಮತ್ತೊಂದು ಎರಡು ಸಾವಿರ ರೂಪಾಯಿ ಕೊಟ್ಟಾಗ ಅದನ್ನು ತಂದು ಸೀತಾ ಕೈಗೆ ಕೊಟ್ಟಳು. ಮತ್ತೆ ನನಗೆ ಎಂದಾಗ ಅಜಯ್ ಅಯ್ಯೋ ಅದರಲ್ಲೇ ಇಬ್ಬರಿಗೂ ಇದೆಯಲ್ಲ, ಅದೆಲ್ಲ ನಡೆಯಲ್ಲ, ಅದು ಅಕ್ಕನ ಪಾಲು, ಮತ್ತೆ ನನಗೆ. ಆಗ ಅಜಯ್ ತಂದೆ ಅಜಯ್ ಕರೆದು ತಗೋ ಐದು ಸಾವಿರ ರೂಪಾಯಿ ಕೊಡು ಎಂದಾಗ ತಗೊಂಡು ಬಂದು ಗೀತಾ ಕೈಗೆ ಕೊಟ್ಟರು. ಅಲ್ಲೇ ಇದ್ದ ಸೀತಾ ನನಗಾದರೆ ನಾಲ್ಕು ಸಾವಿರ ರೂಪಾಯಿ, ಗೀತಾಗಾದರೆ ಐದು ಸಾವಿರ ರೂಪಾಯಿಯಾ, ಅದು ಹೇಗೆ? ಹ್ಞೂ ನನಗೂ ಐದು ಸಾವಿರ ಬೇಕು. ಅಯ್ಯೋ ಇದೆಂಥ ಪದ್ಧತಿ ಅಕ್ಕ, ಪ್ಲೀಸ್ ಅಕ್ಕ, ನಾಳೆ ಖಂಡಿತ ನೀ ಹೇಳಿದಷ್ಟು ದುಡ್ಡು ಕೊಡ್ತೀನಿ, ಪ್ಲೀಸ್ ಬಿಡೆ ಎಂದು ಕೈ ಮುಗಿದಾಗ ಎಲ್ಲರೂ ಜೋರಾಗಿ ನಗುವರು. ಆಗ ಸೀತಾ ಮತ್ತು ಗೀತಾ ಬಾಗಿಲು ತೆರೆದು ಅಜಯ್ ಹೋಗು ಎಂದಾಗ thanks ಹೇಳಿ ಒಳಗೆ ಹೋಗುವನು. ಶಾಂತಪ್ಪ ಅವರು ಹಾಸ್ಪಿಟಲ್ಗೆ ಬಂದು ಡಾಕ್ಟರ್ ಭೇಟಿಯಾದಾಗ ಮನೆಗೆ ಕರೆದುಕೊಂಡು ಹೋಗಿ ಎಂದರು. ಅಲ್ಲಿಂದ ಆರೋನ ಮನೆಗೆ ಕರೆದುಕೊಂಡು ಬರುವರು. ಸುಶೀಲಾ ಅವರೇ ಸಮಾಧಾನ ಮಾಡಿ ಹೇಗಾದರೂ ಎರಡು ತುತ್ತು ಊಟ ಮಾಡು, ಅಳ್ತಾ ಕೂತರೆ ಏನು ಬರುತ್ತೆ, ಆರು ತಂದೆ ಮುಖ ನೋಡಿದಾಗ, ಆರು ಅತ್ತಿದ್ದು ಸಾಕು, ಈಗ ಊಟ ಮಾಡು ಬಾ, ನಾನೇ ಊಟ ಮಾಡಿಸ್ತೀನಿ. ಊಟ ಮಾಡಿಸಿ, ಇನ್ನೂ ಚಿಕ್ಕ ಮಗು ಪಾಪ, ಊಟ ಮಾಡೋದಕ್ಕೂ ಬರಲ್ಲ. ನಾಳೆ ನನ್ನ ಮಗ ಬಂದರೆ ಇವಳಿಗೆ ಮುದ್ದು ಮಾಡೋಕೆ ಕೊಡಬೇಕಲ್ಲ, ಅದಕ್ಕೆ ಈಗಲೇ ಮುದ್ದು ಮಾಡಿ ನಿಮ್ಮ ಮಗಳಿಗೆ ಅಂತಾರೆ ಸುಶೀಲಾ. ಆಗ ಆರು ಆಶ್ಚರ್ಯದಿಂದ ಸುಶೀಲಾ ಮುಖ ನೋಡಿದಳು. ನೀನೇನು ಜೋಕ್ ಮಾಡ್ತಿದ್ದೆ, ಅದಕ್ಕೆ ಇವತ್ತು ನಾನೇ ಮಾಡಿದ್ದೀನಿ. ಪ್ಲೀಸ್ ಕಣೆ, ಜಾಣ ಅಲ್ವಾ, ಈಗ ಊಟ ಮಾಡು, ಇಲ್ಲ ಅಂದರೆ ಮತ್ತೆ ಡ್ರಿಪ್ಸ್ ಹಾಕಿಸ್ಬೇಕಾಗುತ್ತೆ ಅದಕ್ಕೆ. ಏ ಬೇಡ ಅಮ್ಮ, ತುಂಬ ನೋವು, ಈಗ ಪಪ್ಪನೇ ಊಟ ಮಾಡಿಸಲಿ. ಅಮ್ಮ ನಿಜವಾಗ್ಲೂ ತಮ್ಮ ಬರ್ತಿದ್ದಾನಾ? ಹ್ಞೂಮ್ಮ, ಮಗಳಿಗೆ ಇಪ್ಪತ್ತ್ಮೂರು ವರ್ಷ, ಮಗ ಇನ್ನೂ ಹೊಟ್ಟೆಯಲ್ಲಿ. ಚೆನ್ನಾಗಿದೆಯಲ್ಲ ಅಂತಾರೆ ಸುಶೀಲಾ. ಹಾಗೆ ಅಂದೆ ಕಣೆ, ನೋಡು ಮುಖ ಎಲ್ಲ ಅತ್ತು ಅತ್ತು ಎಷ್ಟು ಇಳಿದು ಬಿಟ್ಟಿದೆ. ಮತ್ತೆ ಆರು, ಅಮ್ಮ ಅವನು ತಾಳಿ ಕಟ್ಟಿಬಿಟ್ಟನಲ್ಲ ಅಮ್ಮ, ಏನು ಮಾಡೋದು? ನಿಮ್ಮ ಅಪ್ಪ ನಿನ್ನ ಕಳಿಸಿಕೊಡಬೇಕಲ್ಲ, ಮೊದಲೇ ಪ್ರೀತಿ ಮಗಳು ನೀನು, ನೀ ನಾಳೆ ಬಗ್ಗೆ ಯಾಕೆ ಚಿಂತೆ ಮಾಡ್ತೀಯಾ? ಈಗ ಸುಮ್ಮನೆ ಊಟ ಮಾಡು ಮುದ್ದು ಎಂದು ರಮಿಸಿ ಊಟ ಮಾಡಿಸುವರು. ಈ ಕತೆ ಮುಂದುವರಿಯುವುದು. ಆರು ಗಂಡನ ಮನೆಗೆ ಹೋಗ್ತಾಳಾ ಅಥವಾ ನಾ ಹೋಗಲ್ಲ ಎಂದು ತಂದೆ ಮನೆಯಲ್ಲೇ ಉಳಿತಾಳಾ? ಮುಂದಿನ ಕಥೆಯಲ್ಲಿ ನೋಡೋದಕ್ಕೆ ಕಾಯ್ತಾ ಇರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.